ಹಾಂ, ಅಷ್ಟು ಹಿಡ್ಕೊ.
ಹಾವಿಂದ ಬರ್ಬೇಕಾ ನಿಂದು ಬರ್ಬೇಕಾ? ಫ್ರೆಂಡ್ಸ್ ನಮಸ್ಕಾರ. ನಾ ಈಗ ಒಂದು ಲೋಯಾನಗರ ಹತ್ರ ಗಿರಿನಗರದೊಳಗಡೆ ಬಂದೀನಿ. ಈ ಟೆರ್ಕಸ್ ಒಳಗಡೆ ಹಾವು ನೋಡಿದೆ ಅಂತ ಹೇಳಿದ್ರೆ ಅದು ಯಾವ ಐತೆ ಅನ್ನೋದ್ರ ನಿಮ್ಗೆ ತೋರಿಸ್ತೇನಂತ ಕೊನೆವರೆಗೂ ನನ್ನ ಚಾನಲ್ ನೋಡ್ತಾರೆ.
ಇದನ್ನ ನಿಮಗೆ ಬೇಕಂದ್ರೆ ಕೊಡ್ತಾನೆ ನಾನು. ಆ ಕಡೆ ಹೋತನ್ರಿ. ಓ, ಹಾಂ ಹಾಂ, ಕರೆಕ್ಟ್ ಆಯ್ತು. ಹ್ಞೂ, ಕರೆಕ್ಟ್. ಅಲ್ಲಿ ಸ್ವಿಚಿಂಗ್ ಮಾಡಿ ನೀನು. ಡಬ್ಬಿ ಸಿಕ್ತ್ರಿ ರಮೇಶ, ಡಬ್ಬಿ ಸಿಕ್ತು.
ಹ್ಞೂ ಹ್ಞೂ
ಮುಂದೆ ಹೋಗ್ರಿ, ಅಲ್ಲಿ ಬರ್ರಿ. ಸರ್ ನಮಸ್ಕಾರ ಸರ್. ಈಗ ನಮ್ಮ ಮಿಸ್ಸಸ್ ನಮ್ಮ ಮನೆ ಗಾಡಿ ಅದು ಹಾಂ ಹ್ಞೂ ಹಾಂ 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 ಸರ್.
ಚಲೋ ಅದಲ್ಲ ಫ್ರೆಂಡ್ಸ್, ಸಂರಕ್ಷಣೆ ಮಾಡಿದೆ. ಅದು ನಾಗರಾವದ ಕನ್ನಡದೊಳಗಡೆ ನಾಗರಾವ್ ಅಂತೀವಿ, ಇಂಗ್ಲೀಷ್ ಒಳಗಡೆ ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ ಅಂತೀವಿ. ನ್ಯೂರೋಟಾಕ್ಸಿನ್ ವಿಷ ಹೊಂದಿರೋಂಥ ಇದು. ಅದನ್ನು ಅರಣ್ಯಕ್ಕೆ ಬಿಡ್ತೀನಂತ ಕೊನೆವರೆಗೂ ನನ್ನ ಚಾನಲ್ನ ನೋಡ್ತಾರೆ. ಕಟ್ ಮಾಡಿ.
ಫ್ರೆಂಡ್ಸ್, ಗಿರಿನಗರದಾಗ ಹಿಡಿದಂಥ ನಾಗರಾಮ್ ಇದು. ಈಗ ರಿಲೀಸ್ ಮಾಡಿದೆ, ಹೋತದು.